Hello, welcome back. ಹೇಗಿದ್ದೀರಾ ಎಲ್ಲರೂ? ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ welcome. ಯಾರು ಫಸ್ಟ್ ಟೈಮ್ ಈ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ದೀರಾ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಕರೆಂಟ್ ಫೀಲಿಂಗ್ಸ್. ನೀವು ಯಾವ ಒಂದು ವ್ಯಕ್ತಿ ಬಗ್ಗೆ ತುಂಬ ತಲೆ ಕೆಡಿಸ್ಕೋತಾ ಇದ್ದೀರಾ, ತುಂಬ ಡೀಪಾಗಿ ಯೋಚನೆ ಮಾಡ್ತಿದ್ದೀರಾ, ಮೇ ಬಿ ಡೇಯಲ್ಲಿ 90% ಆ ವ್ಯಕ್ತಿ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀರಾ. ಆದರೆ ಅವರು ನಿಮ್ಮ ಪ್ರೀತಿಯಲ್ಲಿ ಹೇಗೆ ಯೋಚನೆ ಮಾಡ್ತಿದ್ದಾರೆ, ಯಾವ ನಿರ್ಧಾರಗಳನ್ನು ತಗೋತಾ ಇದ್ದಾರೆ ಬರುವಂಥ ದಿನದಲ್ಲಿ. ಇದು ಹುಡುಗ ಹುಡುಗಿ ಇಬ್ಬರಲ್ಲಿ ಯಾರಾದರೂ ಆಗಿರಬಹುದು. ನಿಮ್ಮ ವ್ಯಕ್ತಿ ಅಂದರೆ ನೀವು ಹುಡುಗ ಹುಡುಗಿ ಯಾರಾದರೂ ಆಗಿರಬಹುದು. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಇದು ನನ್ನ ನ್ಯೂ ಕಲೆಕ್ಷನ್, ಈ ಒಂದು ಏಂಜಲ್ ನನ್ನ ನ್ಯೂ ಕಲೆಕ್ಷನ್. ಸೊ ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡಿದ್ದೀರಾ ಅಂತ ನಾನು ಭಾವಿಸ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Page of Pentacles, Seven of Pentacles, High Priestess, The World, Nine of Cups, Tower, Eight of Swords, bottom of the deck, Five of Cups. ನೀವು ನೋಡ್ಬೋದು, ಈ ಒಂದು ವ್ಯಕ್ತಿ ನಿಮ್ಮನ್ನು ತುಂಬಾ ಪ್ರೀತಿ ಮಾಡ್ತಾರೆ, ತುಂಬಾ ನಿಮ್ಮ ಬಗ್ಗೆ ಅವ್ರಿಗೆ ರೆಸ್ಪೆಕ್ಟ್, ಲವ್ ಎರಡೂ ಇದೆ. ಈ ವ್ಯಕ್ತಿ ನಾನು ಹೇಳ್ದಂಗೆ ನೀವು ಡೇಯಲ್ಲಿ 90% ಈ ವ್ಯಕ್ತಿ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀರಾ. ಹೌದು, ಈ ವ್ಯಕ್ತಿ ಬಗ್ಗೆನೇ ನೀವು ಯೋಚನೆ ಮಾಡ್ತಾ ಇರೋದ್ರ ಜೊತೆಗೆ ಈ ವ್ಯಕ್ತಿನೂ ಅಷ್ಟೇ 90% ಅವ್ರ ವರ್ಡ್ ಅಥವಾ ಅವರ ಯೋಚನೆ, ಅವರ ಒಂದು ಫುಲ್ ಡೇಯಲ್ಲಿ ನಿಮ್ಮ ಬಗ್ಗೆನೇ ಅವರು ಯೋಚನೆ ಮಾಡ್ತಿರುವಂಥದ್ದು. ಜೊತೆಗೆ ಒಂದಷ್ಟು ಕನ್ಫ್ಯೂಷನ್ ಇದೆ ಅವರಿಗೆ.
ನೀವು ಅವ್ರ ಜೊತೆಗೆ ಇರ್ತೀರಾ ಇಲ್ವಾ? ನಿಮ್ಮ ಪ್ರೀತಿ ಮುಂಚೆ ಥರ ಇಲ್ಲ, ನೀವು ಬಿಹೇವಿಯರಲ್ ಚೇಂಜಸ್ ನಿಮಗನ್ನಿಸ್ತಾ ಇದೆ, ಅವ್ರು ಆ ಥರ ಬಿಹೇವ್ ಮಾಡಿದ್ರು ಅದಕ್ಕೆ ನಾನು ಚೇಂಜ್ ಆಗಿದ್ದೀನಿ. ಮೇ ಬಿ ಅವ್ರು ಅನ್ಕೋತಾ ಇರೋವಂಥದ್ದು, ಇಲ್ಲ ಇವರು ಮುಂಚೆ ಥರ ಈ ವ್ಯಕ್ತಿ ನನ್ನ ಹತ್ರ ಬಿಹೇವ್ ಮಾಡ್ತಿಲ್ಲ, ಒಂದಷ್ಟು ಕನ್ಫ್ಯೂಷನ್ ಕಾಡ್ತಾ ಇದೆ. ಜೊತೆಗೆ ಈ ಒಂದು ನಿಮ್ಮ ಇಬ್ಬರ ಸಂಬಂಧ ಅಥವಾ ಏನು ಕನೆಕ್ಷನ್ ಅಂತ ಏನು ಹೇಳಬಹುದೋ, ಸೊ ಇದು ತುಂಬ ಡೀಪರ್ ಲೆವೆಲ್ ಅಂಡರ್ಸ್ಟ್ಯಾಂಡಿಂಗ್ ಅಥವಾ ಡೀಪರ್ ಲೆವೆಲ್ ನೀವು ತಿಳ್ಕೊಂಡ ಮೇಲೆ, ಅಂದರೆ ಇಬ್ಬರಿಗೊಬ್ರು ನೀವು ಆಳವಾಗಿ ತಿಳ್ಕೊಂಡ ಮೇಲೇ ಈ ಕನ್ಫ್ಯೂಷನ್ ಶುರುವಾಗಿರುವಂಥದ್ದು. ಸೋ ಮೆನಿ ಟೈಮ್ಸ್, ಅಂದರೆ ಒಂದಷ್ಟು ಬಾರಿ, ಸಾಕಷ್ಟು ಬಾರಿ ಹಣಕಾಸಿನ ವಿಷಯವಾಗಿ ಅವರ ಮತ್ತು ನಿಮ್ಮ ಮಧ್ಯ ವಾದಗಳು ಬಂದಿರುವಂಥದ್ದು. ಆಗ ಅವರೇ ಹೇಳಿರುವಂಥದ್ದು, ನೀನು ಮನಿಗೆ ತುಂಬ ವ್ಯಾಲ್ಯೂ ಕೊಡ್ತೀಯಾ, you give value for money, ಮನುಷ್ಯರಿಗೆ ಬೆಲೆ ಕೊಡೋದಿಲ್ಲ, ಈ ರೀತಿ ಏನೋ ಒಂದು ವಾದ ವಿವಾದ ನಡೆದಿರುವಂಥದ್ದು. ಆ್ಯಂಡ್ ಈ ವ್ಯಕ್ತಿ ಅವರ ಕೆರಿಯರಲ್ಲಿ ಇನ್ನೂ ಸೀರಿಯಸ್ ಇಲ್ಲ ಅಂತ ಅನ್ನಿಸ್ತಾ ಇದೆ. ಇನ್ನೊಂದು ಕೆಲವೊಂದು ಕೇಸಲ್ಲಿ ಹೆಂಗೆ ಅನ್ನಿಸ್ತಾ ಇದೆ ಅಂದರೆ ತುಂಬ ಸೀರಿಯಸ್, ಯಾಕಂದರೆ ನಿಮಗೆ ಟೈಮ್ ಕೊಡ್ತಾ ಇಲ್ಲ, ನಿಮ್ಮ ಮೆಸೇಜಸ್ಗೆ ರಿಪ್ಲೈ ಮಾಡ್ತಾ ಇಲ್ಲ, ಇಗ್ನೋರೆನ್ಸ್. ಜೊತೆಗೆ ಅವ್ರು ಹೇಳ್ತಾ ಇರೋದು ಏನಂತಂದರೆ, ನಾನೀಗ ಕೆರಿಯರಲ್ಲಿ ಸೆಟ್ಲ್ ಆಗಬೇಕು, ನಾನೀಗ ತುಂಬ ಚೆನ್ನಾಗಿ ಹಣ ಸಂಪಾದನೆ ಮಾಡಬೇಕು, ಅದಾದ ಮೇಲೆ ನಾನು ನಿನ್ನ ಹತ್ರ ಮುಂಚೆ ಥರನೇ ಬಿಹೇವ್ ಮಾಡೋಕ್ಕೆ ಸಾಧ್ಯ, ನಿನ್ನ ಹತ್ರ ನಾನು ಮುಂಚೆ ಥರನೇ ಬರೋದಕ್ಕೆ ಸಾಧ್ಯ. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ no contact situation. May be ನೀವು ಯಾವುದಾದ್ರೂ ಸ್ವಿಚ್ ವರ್ಡ್ ಹೇಳ್ತಾ ಇರ್ಬೋದು, ಪ್ರೇಯರ್ಸ್ ಮಾಡ್ತಾ ಇರ್ಬೋದು, ಆ ಒಂದು ವ್ಯಕ್ತಿ ಮತ್ತೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋಂಗಾಗಲಿ ಅಂತ. ಎಸ್, ಆ ವ್ಯಕ್ತಿ ಮೇ ಬಿ ಕಾಂಟ್ಯಾಕ್ಟ್ ಮಾಡಿರಬಹುದು, ಮೇ ಬಿ ಯಾವುದೋ ಒಂದು ಚಿಕ್ಕ ವಿಷಯಕ್ಕೆ ಅವ್ರು ನಿಮ್ಮನ್ನು ಕಾಲ್ ಮಾಡಿ ಮಾತಾಡಿ ಈ ರೀತಿ ಈ ರೀತಿ ಅಂತ ಎಕ್ಸ್ಪ್ರೆಸ್ ಮಾಡಿರಬಹುದು. ಆದರೆ ನಿಮಗೆ ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಇಲ್ಲ ಇವ್ರು ಮುಂಚೆ ಥರ ಮಾತಾಡ್ತಾ ಇಲ್ಲ, ಮುಂಚೆ ಥರ ಬಿಹೇವ್ ಮಾಡ್ತಾ ಇಲ್ಲ, ಮುಂಚೆ ಥರ ನನ್ನ ಕಾಲ್ಗೋಸ್ಕರ ಇವ್ರು ವೆಯ್ಟ್ ಮಾಡ್ತಾ ಇಲ್ಲ, ಈ ಥರ ಒಂದು ನಿಮಗೆ ಬೇಜಾರು. ಈ ಬೇಜಾರು ಜೊತೆಗೆ ಹೆಂಗೆ ಅನ್ನಿಸ್ತಾ ಇದೆ ಅಂದರೆ, ಇನ್ನೇನು ನಾವು ಇಷ್ಟು ವರ್ಷ ಲವ್ ಮಾಡಿದ್ಮೇಲೆ ಈಗ ನನಗೆ ಈ ಒಂದು ವ್ಯಕ್ತಿನ ಬಿಟ್ಕೊಡೋಕ್ಕೆ ಅಥವಾ what ever the reality ಅದನ್ನು ಒಪ್ಕೊಳ್ಳೋದು ತುಂಬ ಕಷ್ಟ, ತುಂಬ ಕಷ್ಟ, ತುಂಬ ಏನಂತಾರೆ, ಮೇ ಬಿ ಅವ್ರು ಈಸಿಯಾಗಿ ಹೇಳ್ತಾ ಇರ್ಬೋದು, ನಿನ್ಗೆ ಯಾವ್ದು ಸರಿ ಅನಿಸುತ್ತೋ ಅದನ್ನು ನೀನು ಚೂಸ್ ಮಾಡ್ಕೊ, whichever path you are choosing that is up to you. ಆದರೆ ನಿಮ್ಗೆ ಹೆಂಗೆ ಅನಿಸ್ತಾ ಇದೆ ಅಂದರೆ, ಇದರಿಂದ ನಾನು ಆಚೆ ಬಂದುಬಿಟ್ರೆ ನನಗೆ ತುಂಬ ಡಿಪ್ರೆಷನ್ ಆಗಿಬಿಡತ್ತೆ, ನಾನು ಇದನ್ನು ಬಿಟ್ಟು ಬದುಕೋದಕ್ಕೆ ಆಗೋದಿಲ್ಲ, ನಾನು ಇದ್ರ ಜೊತೆಗೆ ಜೀವನ ಮಾಡಬೇಕು, what ever ಈ ಒಂದು ಪ್ರೀತಿ ಸಂಬಂಧ. ಈ ವ್ಯಕ್ತಿಗೆ ಹೆಂಗೆ ಅನಿಸ್ತಾ ಇದೆ ಅಂದರೆ, ಬರ್ತಾ ಬರ್ತಾ ಈ ಪ್ರೀತಿ ನನಗೆಲ್ಲೋ ಒಂದು ರೀತಿ ಕಟ್ಟಾಕ್ದಂಗೆ ಆಗ್ತಾ ಇದೆ, ತುಂಬ ಸಫೋಕೇಟ್ ಆಗ್ತಾ ಇದೆ. ಮುಂಚೆ ನಮ್ಮಿಬ್ಬರ ಮಧ್ಯೆ ಮಾತು ಇಲ್ದಲೇ ಹೇಳ್ಕೊಳ್ದೇ ಎಷ್ಟೋ ವಿಷಯಗಳು ಸಾರ್ಟ್ ಔಟ್ ಆಗ್ತಾ ಇತ್ತು. ಆದರೆ ಈಗ ಪದೇ ಪದೇ ಹೇಳಿದ ವಿಷಯನೇ ಹೇಳಬೇಕಾಗಿದೆ. ಪದೇ ಪದೇ ನನ್ನ ಕಷ್ಟನ ನಿನ್ನ ಹತ್ರ ಹೇಳ್ಕೊತಾ ಇದ್ದೀನಿ. ಪದೇ ಪದೇ ನೀನು ನನಗೆ ಹೇಳ್ತೀಯ ಇದ್ಯಾವುದು ಬೇಡ, ಸ್ಟಾಪ್ ಮಾಡೋಣ ಅಂತ. ಮತ್ತೆ ಒಂದೆರಡು ದಿನ ಆದಮೇಲೆ ನೀನೇ ನನಗೆ ಕ್ವಶನ್ ಮಾಡ್ತೀಯಾ, ಈ ರೀತಿ ನೀನು ಮಾಡ್ತಾ ಇರೋದು ಸರಿನಾ? ಸೊ ಒಂದು ರೀತಿ ನನಗೆ ಕನ್ಫ್ಯೂಷನ್ ಆಗಿದೆ, ನಾನು ಮುಂಚೆ ಥರ ಇರಬೇಕಾ ಅಥವಾ ಈಗಿನ ಪರಿಸ್ಥಿತಿಗೆ ಬದಲಾಗಬೇಕಾ? ಈ ಥರ ಈ ವ್ಯಕ್ತಿ ಯೋಚನೆ ಮಾಡ್ತಿರೋಂಥದ್ದು. ಒಂದು 90% ಕೇಸಲ್ಲಿ ಈ ವ್ಯಕ್ತಿ ನಿಮಗೆ ಕ್ಲಾರಿಟಿ ಕೊಡ್ತಾ ಇಲ್ಲ, ಇಲ್ಲ ಈ ಪ್ರೀತಿ ಬೇಡ, ಇಲ್ಲ ನಾವು ಹೀಗಿರೋದು ಬೇಡ. ಯಾಕಂದರೆ ಈ ವ್ಯಕ್ತಿ ಹೇಳ್ತಾ ಇರೋದು ನಾನೊಂದಷ್ಟು ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕು, ನನ್ನ ಜೀವನದಲ್ಲಿ ಈ ಥರ ಈ ಥರ ಇದೆ, ಅದನ್ನು ಸಾರ್ಟ್ ಔಟ್ ಮಾಡಿ ನಾನು ಮತ್ತೆ ವಾಪಸ್ ಬರ್ತೀನಿ ಜೀವನಕ್ಕೆ, ಮತ್ತೆ ನಾನು ನಿನ್ನ ಪ್ರೀತಿ, ನೀನು ನಾನು ಮುಂಚೆ ಹೇಗಿದ್ವೋ ಹಾಗೆ ಇರೋದಕ್ಕೆ ಸಾಧ್ಯ. Because ಇಲ್ಲಿ ಕಂಟಿನ್ಯೂ ನಂಬರ್ ಬಂದಿದೆ 7 8 9. ಜೊತೆಗೆ ಇದು ನಂಬರ್ 5. ಇದೇನು ಹೇಳುತ್ತೆ ಅಂದರೆ ಈ 2025 ನಿಮಗೆ ಸ್ಟಾರ್ಟಿಂಗಿಂದನೂ ಅಷ್ಟೇ ಚೆನ್ನಾಗಿದ್ದಿದ್ದು ಮತ್ತು ತುಂಬ ಚೆನ್ನಾಗಿ ಮಾತಾಡಿದ್ದೇ ಕಮ್ಮಿ. ಆಲ್ರೆಡಿ ನಾವೀಗ 3 ಮಂತ್ಸ್ ಕಂಪ್ಲೀಟ್ ಮಾಡಿಬಿಟ್ಟಿದ್ದೀವಿ. ಆದ್ರೂ ನಿಮ್ಮ ಮಧ್ಯ ಆ ಒಂದು ಏನಂತಾರೆ ಖುಷಿ ಇಲ್ಲ. ಈ ಪ್ರೀತಿಯಲ್ಲಿ ನಿಮಗೆ ಯಾವುದೇ ರೀತಿಯ ಫ್ರೂಷನ್ ಕಾಣಿಸ್ತಾ ಇಲ್ಲ. ಅಂದರೆ ಪದೇ ಪದೇ ಈ ವ್ಯಕ್ತಿ ಏನೋ ಒಂದು ಕಾರಣ ಹೇಳಿರ್ತಾರೆ, ಏನೋ ಒಂದು ಸುಳ್ಳು ಹೇಳಿರ್ತಾರೆ, ಅದನ್ನು ನೀವು ಯೋಚನೆ ಮಾಡ್ತಿರ್ತೀರಾ. ಜೊತೆಗೆ ನಿಮ್ಗನ್ಸುತ್ತೆ ಇಲ್ಲ ನಾನೇ ತಪ್ಪು ಮಾಡ್ತಿದ್ದೀನಿ, ನಾನೇ ಬದಲಾಗಬೇಕಾಗಿತ್ತೇನೋ ಅಂತ ಅನ್ಸುತ್ತೆ. ಇದೆಲ್ಲ ಆಗೋಷ್ಟೊತ್ತಿಗೆ ಇಬ್ಬರು ಮಾತು ಬಿಟ್ಟಿರ್ತೀರ, ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಆಗಿರುವಂಥದ್ದು. ಈ ವ್ಯಕ್ತಿಗೆ ಮೇ ಬಿ ಅವರ ಅಮ್ಮ ಅಥವಾ ಅಕ್ಕ ತಂಗಿ ಯಾರೋ ಒಬ್ಬರು ಅವರನ್ನು ಕಂಟ್ರೋಲ್ ಮಾಡ್ತಿದ್ದಾರೆ, ನಿಮ್ಮಿಂದ ದೂರ ಇರೋದಕ್ಕೆ, ನಿಮ್ಮನ್ನು ಮಾತಾಡಿಸ್ಬಾರ್ದು ಅಂತ, ಅಥವಾ ಇದೆಲ್ಲ ಬೇಡ ಬಿಟ್ಬಿಡು ಅಂತ. ಸಮ್ ಒನ್ ಕಂಟ್ರೋಲಿಂಗ್ ಈ ಒಂದು ವ್ಯಕ್ತಿಯ ಮೈಂಡ್. ಇದು ಹುಡುಗ ಹುಡುಗಿ ಯಾರಾದರೂ ಆಗಿರಬಹುದು, ಅವರ ಮೈಂಡನ್ನ ಆ ವ್ಯಕ್ತಿ ಕಂಟ್ರೋಲ್ ಮಾಡ್ತಾ ಇರುವಂಥದ್ದು. ಮುಂಚೆ ಎಲ್ಲ ನೀನೇನು ಮಾಡಿದ್ಯಾ that is fine, but ಈಗ ನೀನೇನು ಮಾಡಬೇಕು ಅನ್ಕೊತಿದ್ಯಲ್ಲ ಅದು ಒಳ್ಳೇದಲ್ಲ, ಅದರಿಂದ ನಮ್ಮ ಫ್ಯಾಮಿಲಿಗೆ ಎಫೆಕ್ಟ್ ಆಗುತ್ತೆ, ನಮಗೆ ಸೆಲ್ಫ್ ರೆಸ್ಪೆಕ್ಟ್ ಇದಾಗತ್ತೆ, ನೀನು ಅವ್ರ ಮನೆಗೆ ಹೋಗಿ ಹೆಣ್ಣು ಕೇಳಬಾರ್ದು ಅಥವಾ ಗಂಡು ಅವರೇ ಬಂದು ಕೇಳಬೇಕು, ಈ ಥರ ಏನೋ ಒಂದು ಕನ್ಫ್ಯೂಷನ್ನ ಕ್ರಿಯೇಟ್ ಮಾಡಿ ಈ ಒಂದು ವ್ಯಕ್ತಿಗೆ ಹೆದರಿಸ್ತಾ ಇರೋವಂಥದ್ದು. ಮತ್ತು ನಿಮ್ಮಿಬ್ಬರನ್ನ ದೂರ ಮಾಡೋದಕ್ಕೂ ಅಷ್ಟೇ, ಮೇ ಬಿ ಇಲ್ಲಿ ಒಬ್ಬರು ಫ್ರೆಂಡ್ ಅಥವಾ ಫ್ಯಾಮಿಲಿ ಮೆಂಬರೇ ಇನ್ವಾಲ್ವ್ ಆಗಿದ್ದಾರೆ ನಿಮ್ಮಿಬ್ಬರನ್ನ ದೂರ ಮಾಡೋದಕ್ಕೆ, ನಿಮ್ಮಿಬ್ಬರು ಪ್ರೀತಿನ ಸಪ್ರೇಟ್ ಮಾಡೋದಕ್ಕೆ. ಮೇ ಬಿ ಅವರ ಮಾತಿನಿಂದ ಆ ವ್ಯಕ್ತಿಗೆ ಬುದ್ಧಿ ಹೇಳೋ ರೀತಿಯಲ್ಲಿ ಸಪ್ರೇಟ್ ಮಾಡ್ತಿರಬಹುದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಆಗೋ ರೀತಿಯಲ್ಲಿ ಈ ವ್ಯಕ್ತಿ ಸಿಚುವೇಶನ್ಸ್ನ ಕ್ರಿಯೇಟ್ ಮಾಡ್ತಾ ಇರೋವಂಥದ್ದು, ನಿಮಗೆ ಕಾಲ್ ಮಾಡಿ ಒಂದು ರೀತಿ ಮಾತಾಡೋವಂಥದ್ದು, ಆ ವ್ಯಕ್ತಿಗೆ ಕಾಲ್ ಮಾಡಿ ಒಂದು ರೀತಿ ಮಾತಾಡುವಂಥದ್ದು. ಒಟ್ಟಿನಲ್ಲಿ ಫೈನಲಿ ನೀವಿಬ್ಬರು ಜಗಳ ಮಾಡ್ಕೋಬೇಕು. ನಿಮ್ಮಿಬ್ಬರ ಜಗಳ ಆದಮೇಲೆ ಅವ್ರಿಗೆ ಸಮಾಧಾನ ಆಗೋದು. ಆ ರೀತಿ ಯಾರೊಬ್ರು ಇಲ್ಲಿ ಬಿಹೇವ್ ಮಾಡ್ತಾ ಇದ್ದಾರೆ. Be careful. ಕೆಲವೊಂದು ಸತಿ ಅನ್ಸತ್ತೆ, ಕಾಮನ್ ಫ್ರೆಂಡ್ ಇರ್ತಾರೆ, ನೀವೆಲ್ಲನೂ ಶೇರ್ ಮಾಡ್ತಿರ್ತೀರ. Over sharing is not good. And ಒಂದಷ್ಟು ವಿಷಯಗಳನ್ನು ನೀವಿಬ್ಬರೇ ಸಾರ್ಟ್ ಔಟ್ ಮಾಡಿಕೊಂಡ್ರೆ ಒಳ್ಳೆಯದು. ಇದು ಮೂರನೇ ವ್ಯಕ್ತಿ ಹತ್ರ ಹೋದಷ್ಟು ನಿಮಗೆ ಇನ್ನೂ ಕನ್ಫ್ಯೂಷನ್ ಜಾಸ್ತಿ ಆಗುತ್ತೆ. ಜೊತೆಗೆ ಈ ವ್ಯಕ್ತಿಗೆ ನಿಮ್ಮ ಬಗ್ಗೆ ಗೌರವ ಇದೆ, ಪ್ರೀತಿ ಇದೆ, ನಿಮಗೋಸ್ಕರ ವೆಯ್ಟ್ ಮಾಡಬೇಕನ್ನೋದಿದೆ, ನಿಮ್ಮ ಜೊತೆಗೆ ಬಾಳಬೇಕು, ಬದುಕಬೇಕು ಅನ್ನೋದಿದೆ. ಆದರೆ ಅವರ ಒಂದು ಈ ಸೆಲ್ಫ್ ಕಾನ್ಫಿಡೆನ್ಸ್ ತುಂಬ ಕಮ್ಮಿ ಆಗಿದೆ. ಈ ಒಂದು 5 months, 5 weeks, 5 days ಅಂತ ನಾವು ತಗೋಬಹುದು. ತುಂಬ ಸೆಲ್ಫ್ ಕಾನ್ಫಿಡೆನ್ಸ್ ಅವ್ರಿಗೆ ಕಮ್ಮಿ ಆಗಿದೆ. ಹಾಗಾಗಿ ನಿಮ್ಮಿಬ್ಬರ ಮಧ್ಯೆ ಇನ್ನಷ್ಟು ಜಾಸ್ತಿ ಜಗಳಗಳಾಗ್ತಿರಬಹುದು. But this is the reading. I hope ಇದರಿಂದ ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.